ಶಸ್ತ್ರ ಅಂತಾರೆ ಎದಕ್ಕ?
ಎದಕ್ಕ?
ತಲವಾರ ಆಗಲಿ, ತ್ರಿಶೂಲ ಆಗಲಿ, ಕೈ ಒಳಗ್ ಕ್ವಾಡ್ಲಿ ಆಗಲಿ, ಚಕ್ರ ಆಗಲಿ, ಇವೆಲ್ಲ ಶಸ್ತ್ರ.
ಹೌದು, ಚಕ್ರ ಆಗ್ಲಿ, ಶಂಕ ಆಗ್ಲಿ, ಹೌದು ಹೌದು.
ವಸ್ತ್ರ ಬೇರೆ, ಶಸ್ತ್ರ ಬೇರೆ.
ಹೌದು ಹೌದಲ್ಲ.
ಅದಕ್ಕೆ ಈಗೇನು ಹೇಳತ್ತೀರಿಪ್ಪ?
ಏನ್ ಹೇಳ್ತಾನು?
ಎಲ್ಲ ನನ್ನಿಂದ ಆಗೈತಿ ನೀ ಅಂತ ಹೇಳತ್ತಿದಿ.
ಹೌದ.
ಅದಕ್ಕೆ ಕವಿಗಳು ಏನು ಕೇಳ್ತಾರೋ?
ಏನಂತೀವ?
ಮತ್ತೆ ಮೇಲಾಕಿ ದೈವಕ್ಕ ಏನು ತಿಳಿಸ್ಬೇಕಾಗ್ಯದಪ್ಪ ಅಂದ್ರೆ,
ಏನಂತ್ರಿವ?
ಈ ನಮ್ಮ ಯಾವ ಧುಳಿ ಮಹಾಂಕಾಳೇಶ್ವರ ಜಾತ್ರೆ ನಿಮಿತ್ತವಾಗಿ ಇಲ್ಲಿ ದೈವ ಕೂಡಿರಿಪ್ಪ ಅಂತಂದ್ರ ಏನ್ ಮಾಡ್ಲಕತ್ಯಾರ ಅಲ್ಲಿ ಗುಡಿ ಮುಂದೆ?
ಹೌದು. ಹಾ, ಕೂಡ್ಯಾರಲ್ಲ. ಏನ್ ಮಾಡ್ತಾರೆ ಇವ?
ಪಟ್ಟಿ ಬರ್ಕೊಲಕತ್ಯಾರ.
ಹಾ, ಕಮಿಟಿ ಅವ್ರು ಅದಾರಲ್ಲ.
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದಾರ,
ಮಾಡಬೇಕು ಅಂದರ ನಾಶ
ಅವರನ್ನ ನೋಡಿ ಹಿರಿ ಹಿರಿ
ಏನ್ ಮಾಡ್ತಾಳ ತಾಯಿ?
ಏ ಮನಸ್ಸಿನಲ್ಲಿ ಸಂತೋಷ.
ಸಂತೋಷ.
ಏ ತಾಜೀಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ
ಇದಾಗಿ ಆಯಾಸ
ಆಯಾಸ. ಏ ತಾಜೀಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ
ಏ ತುಸುವಾಗಿ ಆಯಾಸ
ಪಂಚ ಪಕ್ವಾನ ಅಡಿಗೆಯ ಮಾಡ್ಯಾಳೋ.
ಏನ್ ಮಾಡ್ತಾಳ ತಾಯಿ?
ಏ ಸಕ್ಕರಿ ಶಾವಿಗೆ
ಪಾಯಸ.
ಏ ಮೂರು ಮಂದಿಗಕಿ ಎಡಿಯ ಬಡಶಾಳ ಉಣಬೇಕಂತ.
ಜಗದೀಶ.
ಏ ಮೂರು ಮಂದಿಗಕಿ ಎಡಿಯ ಬಡಶಾಳ
ಜಗದೀಶ.
ಸಂಗಾಗಿ ನೀಡಂದ್ರ ಅನಸೂಯಾಗ
ಅವಾಗ ಏನೈತ್ರು?
ಕಳದಿಟ್ಟಾಳ ಸೀರಿಯ ಕೋಪಾಸ. ಏ ಸಿಟ್ಟಿಗೇರಿಯಕಿ ಅಮೃತ ಸುರ್ವ್ಯಾಳ ಒಂದೊಂದ
ಆಗ್ಯಾವ ಸಣ್ಣ ಕೂಸ, ಆಗ್ಯಾರ ಸಣ್ಣ ಕೂಸ.
ಇವರ ಒಬ್ಬ ಬರಾಗ್ಯಾರ ಸಣ. ಏ ಸಿಟ್ಟಿಗೇರಿಯಕಿ ಅಮೃತ ಸುರ್ವ್ಯಾಳ
ಒಂದೊಂದಾಗ್ಯಾವ ಸಣ್ಣ ಕೂಸ,
ಮೂರು ಮಂದಿ ಆಗ್ಯಾರ ಅಲ್ಲಿ
ಸಣ್ಣ ಕೂಸ.
ಹೊಸಾಗಿ ಅಲ್ಲಿ ಏಸ ದಿನ
ಹೇಳ ಬಂದ
ಏ ನಿನ್ನ ಕೇಳತೀನೋ ಹರದಾಸ.
ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತೇನ ನಿನಗ.
ನಿನಗ ಬಂತ ಬಾಳವನ ವೇಷ.
ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತೇನ ನಿನಗ.
ನಿನಗ ಬಂತ ಬಾಳವನ ವೇಷ.
ಇಲ್ಲಿಗೆ ಯಾಕ ಬಂದೆವು ಮೂಳ, ನಿನ್ನ ಕರ್ಕೊಂಡ ಬತ್ತ
ಅಂತ
ಸುಳ್ಳ ದುಡ್ಕೊಂಡಿರೋಗೋ ಮಡ್ಡಿ ನಿನ್ನ ಮಾರಿಗೆ ಬಡ್ದೇವ
ಮೂಳ.
ಬನ್ನೂರ ಊರ ನಿವಳ, ಅಲ್ಲಿ ನಾಗೇಶ ಅವ್ರ
ಮ್ಯಾಳ
ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭ ಹೇಳ್ತಾರೋ.
ಹೌದುವ.
ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ.
ನಿರಾಕಾರ ನಿರಗುಣ ಶಕ್ತಿ. ಮತ್ತೆ ಇದು ಅಲ್ಲದೇವ, ನಿಮ್ಮ ದೇವಿಗೆ 18 ಕೈಗಳು ಹೆಂಗ ಬಂದು?
ಹಾ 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 ಹೆಂಗ ಬಂದು?
ಮತ್ತು ಒಂದೊಂದು ಏನದಾವತ್ತವು?
ಹಾ. ಏನ?
ವಸ್ತ್ರಗಳು ಅತ್ತ.
ಶಸ್ತ್ರಗಳ.
ಅವು ಅಲ್ಲಿದ ನೋಡ.
ಅವನ್ ತಗದ್ ಬೇರೆ ಐತಿ ಹೇಳಿ ವಸ್ತ್ರಾಪಗೊಳತ್ತ ನಾವು.
ಯಾರು? ಆ ಸೂರ್ಯನ ಮಾಸ್ತರ.
ಸೂರ್ಯನ ಮಾಸ್ತರ.
ವಸ್ತ್ರ ಎಲ್ಲಿ ತಂದು ಎದಕ್ಕತ್ತಾರ ವಸ್ತ್ರ?
ವಸ್ತ್ರ ಅಂದ್ರ ಉಡುವಂತ ಅರಿವಿಗೆ ವಸ್ತ್ರ, ಕೈಯಾಗ ಹಿಡಿಯುವಂತ ರುಮಾಲಕ ವಸ್ತ್ರ.
ಹೌದು. ಹೌದು.
ಶಸ್ತ್ರ ಅಂತಾರ ಎದಕ್ಕ?
ಎದಕ್ಕ?
ತಲವಾರ್ ಆಗಲಿ, ತ್ರಿಶೂಲ ಆಗಲಿ, ಕೈ ಒಳಗ್ ಕ್ವಾಡ್ಲಿ ಆಗಲಿ, ಚಕ್ರ ಆಗಲಿ, ಇವೆಲ್ಲ ಶಸ್ತ್ರ.
ಹೌದು, ಚಕ್ರ ಆಗ್ಲಿ, ಶಂಕ ಆಗ್ಲಿ, ಹೌದು ಹೌದು.
ವಸ್ತ್ರ ಬೇರೆ, ಶಸ್ತ್ರ ಬೇರೆ.
ಹೌದು ಹೌದಲ್ಲ.
ಅದಕ್ಕೆ ಈಗೇನು ಹೇಳತ್ತೀರಿಪ್ಪ?
ಏನ್ ಹೇಳ್ತಾನು?
ಎಲ್ಲ ನನ್ನಿಂದ ಆಗೈತಿ ನೀ ಅಂತ ಹೇಳತ್ತಿದಿ.
ಹೌದಾ?
ಅದಕ್ಕೆ ಕವಿಗಳು ಏನು ಕೇಳ್ತಾರೋ?
ಏನಂತೀವ?
ಮತ್ತೆ ಮೇಲಾಕಿ ದೈವಕ್ಕ ಏನ ತಿಳಿಸ್ಬೇಕಾಗ್ಯದಪ್ಪ ಅಂದ್ರೆ,
ಏನಂತೀವ?
ಈ ನಮ್ಮ ಯಾವ ಧುಳಿ ಮಹಾಂಕಾಳೇಶ್ವರ ಜಾತ್ರೆ ನಿಮಿತ್ತವಾಗಿ ಇಲ್ಲಿ ದೈವ ಕೂಡಿರಿಪ್ಪ ಅಂತಂದ್ರ ಏನ್ ಮಾಡ್ಲಕತ್ಯಾರ ಅಲ್ಲಿ ಗುಡಿ ಮುಂದೆ?
ಹೌದು. ಹಾ, ಕುಡಿಯಾರಲ್ಲ. ಏನ್ ಮಾಡ್ತಾರೆ ಇವ?
ಪಟ್ಟಿ ಬರ್ಕೊಲಕತ್ಯಾರ.
ಹಾ, ಕಮಿಟಿ ಅವ್ರು ಅದಾರಲ್ಲ.
ಕಮಿಟಿ ಅವರ ಪಟ್ಟಿ ಬರ್ಕೊಲತ್ಯಾರು. ದಯವಿಟ್ಟು ಈ ಜಾತ್ರೆ ಕೇತ್ರಿ ಯಾಕೆ ಮಾಡ್ತಾರೆ ಹೇಳ್ರಿ?
ಹಾ. ಯಾಕ್ರಿ?
ಮನುಷ್ಯನಲ್ಲಿ ಅರು ಅನ್ನುವಂಥದ್ದು ಮರು ಆಗಿರ್ತೈತಿ.
ಹೌದು ಹೌದು.
ಸಂಸಾರ ಜಿನಗಾನಿ ಒಳಗ ಬಡದಾಡಿ ಅರು ಮರು ಆಗಿರ್ತೈತಿ.
ಹಾ. ಹೌದು.
ಅದೇ ಮರು ಆದ ಅರು ಹೊಳ್ಳಿ ಅರು ಆಗ್ಲಿ ಅಂತ ಹೇಳಿ ಜಾತ್ರೆ ಕೇತ್ರಿ ಇಡ್ಬೇಕಾಗೈತಿ.
ಹಾ. ಹೌದು ಹೌದಿವ.
ಆ ದಾನ ಧರ್ಮ ಮಾಡ್ಬೇಕಾಗೈತಿ.
ಹೌದು, ಮಾಡ್ಬೇಕಲ್ಲ.
ಅಲ್ಲಿ ಪಟ್ಟಿ ಬರ್ಕೊಲತ್ತೇರು. ದಯವಿಟ್ಟು ತಮ್ಮ ತ್ಯಾಕ ಎಷ್ಟ ಇಂದ 10 ಆಗ್ಲಿ, 20 ಆಗ್ಲಿ, 100 ಆಗ್ಲಿ, 150 ಆಗ್ಲಿ, 200 ಆಗ್ಲಿ ಹೋಗಿ ಪಟ್ಟಿ ಬರ್ಸ್ಬೇಕಾಗಿ ಮೊದಲು ನಮ್ಮ ಕಡೆ ಕಳಕಳಿ ವಿನಂತಿ.
ಹಾ, ಹೌದು ಹೌದಿವ.
ನಮಗ ಬಕ್ಷಿಸ್ ಕೊಡ್ಲಿಕ್ಕೂ ಅಟ್ಟ ಹೋದಿತ್ತ ಕರೆ ಎಷ್ಟೋ ಹೊರಗಿನ ಬಹಳ ದೂರಿಂದ ದೂರಿಂದ ಬಂದದರಿ.
ಹಾ, ವಾದಿತ್ತ. ಹೌದಲ್ಲ,
ಬ್ಯಾರೆ ಕಡೆ ಬ್ಯಾರೆ ಬೇರೆ ಊರಾಗಿಂದ ಭಕ್ತರ ಬಂದಾರೆ.
ಏ ಭಾಳ ದೂರ ಬಂದ. ಹೌದು ಹೌದು,
ನೀವು ಪಟ್ಟಿ ಕೊಟ್ರಿಪ್ಪ ಅಂತಂದ್ರ ಅವರಿಗೆ ಅಡಿಗೆ ಮಾಡಿ ಹಾಕ್ಲಕ್ಕ ಅನ್ನ ದಾಸೋಹಕ್ಕೆ ಒಂದು ಸಹಾಯ ಆಗ್ತೈತಿ.
ಆಗ್ತೈತ್ರಲ್ಲ.
ನೀವು ದಯವಿಟ್ಟು ಅಲ್ಲಿ ಪಟ್ಟಿ ಬರ್ಸ್ಬೇಕಾಗಿ ಕಳಕಳಿ ವಿನಂತಿ.
ಹೌದು, ಈಗ ಏನ್ ಹೇಳ್ತಾರಿವ?
ಅದಕ್ಕೆ ಈಗೇನ್ ಹೇಳತ್ಯಾರು? ಅದಕ್ಕೆ ಕವಿಗಳು ಹೇಳ್ತಾರಪ್ಪ, ಒಟ್ಟ ನಿನ್ನಿಂದ ಏನಾಗಿಲ್ಲ, ಎಲ್ಲ ನನ್ನಿಂದ ಆಗೈತೆ ತಾವು ಹೇಳ್ಕೊತ ಬಂದಾನು.
ಏನಂತ ಹೇಳ್ತಾರೀ? ಹೇಳ್ತಾನ, ಸುಮ್ಮ ಹೇಳ್ತಾನ.
ಅದಕ್ಕೆ ನಾವೇನ್ ಹೇಳ್ಬೇಕಾಗೈತಿ?
ಹೇಳ ಸುನಾಳ ಸರಿಯಾಗಿ.
ಗಡಿಗೆ ನಡಿಗೆ ಹೊಂಡದ ಜಗವೆಲ್ಲ ಹುಡುಗ ನೀ ನೋಡಿಯಲ್ಲ, ಗಡಿಗೆ ನಡಿಗೆ ಹೊಂಡದ ಜಗವೆಲ್ಲ,
ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಗಡಿಗೆ ನಡಿಗೆ ಹೊಂಡದ ಜಗವೆಲ್ಲ ತಮ್ಮ ನೀ ನೋಡಿಯಲ್ಲ, ಗಡಿಗೆ ನಡಿಗೆ ಹೊಂಡದ ಜಗವೆಲ್ಲ,
ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಮುತ್ಯ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಗಡಿಗೆ ನಡಿಗೆ ಉಂಡದು ಕೇವಲ, ಗಡಿಗೆ ನಡಿಗೆ ಉಂಡದು ತ್ರಿಶೂಲ,
ಹೌದಪ್ಪ,
ಗಡಿಗೆ ನಡಿಗೆ ಉಂಡದ
ದಾದ ಕೇವಲ ಗಡಿಗೆ ನಡಿಗೆ ಉಂಡದ
ನಡಿಗೆ ಉಂಡದ ತ್ರಿಶೂಲ.
ಹೌದಲ್ಲ.
ಏ ವಿಷ್ಣು ಹೊತ್ತನೋ ಗಡಿಗೆ ಬ್ರಹ್ಮ ನಾಲಿಗೆ ಗಡಿಗೆ ಕೊಂಡಲ,
ಗಡಿಗೆ ಮಾಡೋಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಈ ಗಡಿಗೆ ನಡಿಗೆ ಉಂಡದು ಜಗವೆಲ್ಲ, ಈ ಗಡಿಗೆ ನಡಿಗೆ ಉಂಡದು ಜಗವೆಲ್ಲ ತಮ್ಮ ನೀ ನೋಡಿಲ್ಲ, ಗಡಿಗೆ ನಡಿಗೆ ಉಂಡದು ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಮುದುಡ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಮಗ
ಗಡಿಗೆ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ
ಇಲ್ಲ, ಗಡಿಗೆ ಬೆಟ್ಟ ಯಾರ ಹೊಟ್ಟೆ ಇಲ್ಲ.
ಹುಡುಗಿ ಗಡಿಗೆ ಯಾರು ಗಡಿಗೆ ಬಿಟ್ಟ ಯಾರ.
ಬಿಟ್ಟೇ ಇಲ್ಲ, ಯಾರು ಹೊಟ್ಟೆ ಇಲ್ಲ. ಹೌದ,
ಏ ಗಡಿಗೆ ಇಲ್ಲದ ಅಡಿಗೆ ಸುಟ್ಟೆ ಗಡಿಗೆ ಇಲ್ಲದ ಅಡಿಗೆ ಹೊರಗ ಹೊಂಡಿಲ್ಲ.
ಇಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ
ಗಡಿಗೆನ ಅಡಿಗೆ ಉಂಡದು ಜಗವೆಲ್ಲ, ಈ ಗಡಿಗೆನ ಅಡಿಗೆ ಉಂಡದು ಜಗವೆಲ್ಲ, ತಮ್ಮ ನೀ ನೋಡಿಲ್ಲ. ಗಡಿಗೆನ ಅಡಿಗೆ ಉಂಡದು ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ
ಇದೇ ಗಡಿಗ್ಯಾಗೈತಿ ನವ ಕಾಂಡವೆಲ್ಲ, ಇದೇ ಗಡಿಗ್ಯಾಗೈತಿ ದಶ ಕಾಂಡ.
ಎಲ್ಲ ಇದೆ ಗಡಿಗೆ ಜಗವೆಲ್ಲ. ಹಾ
ಇದೇ ಗಡಿಗ್ಯಾಗೈತಿ ನವ ಕಾಂಡವೆಲ್ಲ, ಇದೇ ಗಡಿಗ್ಯಾಗೈತಿ ದಶ ಕಾಂಡವೆಲ್ಲ.
ಎಲ್ಲ ಇದೆ ಗಡಿಗೆ ಜಗವೆಲ್ಲ.
ಏ ಇದೇ ಗಡಿಗ್ಯಾಗೈತಿ ಪಿಂಡದ ಮೂಲ, ಇದೇ ಗಡಿಗ್ಯಾಗೈತಿ ಬ್ರಹ್ಮಾಂಡ
ಎಲ್ಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ
ಗಡಿಗೆನ ಅಡಿಗೆ ಉಂಡದ ಜಗವೆಲ್ಲ, ಈ ಹುಡುಗಿಯ ಅಡಿಗೆ ಉಂಡದ ಜಗವೆಲ್ಲ, ತಮ್ಮ ಗಡಿಗೆನ ಅಡಿಗೆ ಉಂಡದ ಜಗವೆಲ್ಲ, ಹುಡುಗ ನೀ ನೋಡಿಯಲ್ಲ. ಗಡಿಗೆನ ಅಡಿಗೆ ಉಂಡದ ಜಗವೆಲ್ಲ,
ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಏನ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ
ಇದೇ ಗಡಿಗ್ಯಾಗೈತಿ ಧರಿಯಲ್ಲ.
ಎಲ್ಲ ಇದೆ. ಬರೀಪ.
ಹಾ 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 ಹಾ. ಅದೇ ರೀತಿಯಾಗಿ ಶ್ರೀಮಂತ ಕಕ್ಕ ಅವರು ಏನಂದ್ರಿಪ್ಪ ಅಮೋಜಿರಿ ಅಮೋಗಿ ಅವರು ಸಾಕಿ ನಮ್ಮ ಕರ್ಜಗಿ ಗ್ರಾಮದವರು.
ಹೌದೇವ.
ಹೆಚ್ಚು ಕಮ್ಮಿ ಭಾಳ ದಿವಸ ಆಯ್ತ್ರಿಪ್ಪ ಕಾರ್ಯಕ್ರಮ ಹೇಳ್ಬೇಕಂತೇಳಿ ಅವರೆಲ್ಲ ಗಂಟು ಬಿದ್ದಾರ ಕರೆ.
ಮತ್ತು ಬಂದಾರ.
ಏನಂತ ಹೇಳಿ 115 ರೂಪಾಯಿ ಕೊಟ್ಟಾರಿಪ್ಪ.
ಏನಂತ ತಂಗಿ? ನಮ್ಮೂರಿಗೆ ನೀ ಯಾವತ್ತು ಬರ್ಬೇಕಂತ ಹೇಳ್ತಾರೋ ನಾವ್ರೇ ಖಾಲಿ ಇಲ್ಲ.
ಬರ್ಬೇಕಂತ ಅವ್ರು ಹೇಳ್ತಾರೋ ಖರೆ, ನಾವ್ರಿ ಅವ್ರು ಹೇಳೋ ಟೈಮ್ದಾಗ ನಾವು ಖಾಲಿ ಇರಂಗಿಲ್ಲ, ಹಂಗಾಗ್ಲತ್ತೈತಿ.
ಹಾ, ಹಿಂಗೈತೆ.
ಅದಕ್ಕೆ 115 ರೂಪಾಯಿ ಕೊಟ್ಟಾರ ಅವ್ರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ.
ಅಚ್ಚೇಗಾಂವ್ ಭಜನಿ ಮಾಸ್ತರ್.
ಅದೇ ರೀತಿಯಾಗಿ ಅಚ್ಚೇಗಾಂವ್ ಗ್ರಾಮದ ಭಜನಾದ ಮಾಸ್ತರ್ ಆದಂಥವ್ರು ಇವರಾದ್ರೂ ಈ ಕಲೆಗೆ ಬೆಲೆ ಕೊಟ್ಟು 51 ರೂಪಾಯಿ ಕೊಟ್ಟಿದ್ದಾರೆ.
ಅಲ್ಲಿ ಕೊಡು
ಅವರಿಗೆ ಅದರ ತುಂಬಾ ಆಭಾರಿಯಾಗಿದ್ದೀನಿ.
ಹೋಗಿ ತಂಗಿ. ಹಾ ಹಾ ಬಸವರಾಜ.
ಎಲ್ಲ ಅನ್ನುವಂಥ ಕ್ಯಾಲಿಯನ್ನು ಕೇಳೋರು ಮನಸ್ಸಿಗೆ ಅತಿ ಆನಂದ ಬರಿತಾರಾಗಿ 51 ರೂಪಾಯಿ ಕೊಟ್ಟಾರೆ ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದ ಗಡಿಗೆ ನಡಿಗೆ ಹೊಂಡದು ಜಗವೆಲ್ಲ ತಮ್ಮ ನೀ ನೋಡಿಯಲ್ಲ.
ಹೌದು.
ಗಡಿಗೆ ನಡಿಗೆ ಹೊಂಡದು ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಮುತ್ತ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ನನ್ನ ಮೊಮ್ಮಗಿಗಿಲ್ಲ, ಇವು ಮುತ್ತೆ ಆಗ್ಯಾನ.
ಹಾ. ಅವ ಇವನ್ ಅವಂಗ ಹೆಂಗ್ ತಿಳೈತಿ?
ಮುತ್ತೆ ಅಂದ್ ಹೆಂಗ, ಐದ್ ಹೆಂಗ?
ಹಾ, ಇವನ್ ಹೆಸರು.
ಈ ನನ್ನ ಮೊಮ್ಮಗಂದು ಮುತ್ತು.
ಇವ್ ಮುತ್ತು.
ಮುತ್ತು ರಾಜ. ರಾಜನ ಮಗ ರಾಜ ಆಗಿ ಉಳ್ದ ನಾವು. ಮುತ್ಯ ನಾನು ನೀ ಸಿಟ್ಟಿಗೆ ಈ ಕಡೆ ಚುಚ್ಚಬೇಡ ನೀ, ನನ್ ಗುರ್ತಾಗ್ತೈತಿ ಮಕ್ಕಳ್ರೆ. ಈ ಮುತ್ಯ.
ಇದೇ ಗಡಿಗೆ ಆಗೈತಿ ನವಕಾಂಡವೆಲ್ಲ.
ಎಲ್ಲ ಇದೇ ಗಡಿಗೆ ಆಗೈತಿ ದಶಖಂಡ ಎಲ್ಲ. ಹೌದ.
ಇದೇ ಗಡಿಗೆ ಆಗೈತಿ ನವಕಾಂಡವೆಲ್ಲ.
ಎಲ್ಲ ಇದೇ ಗಡಿಗೆ ಆಗೈತಿ ದಶಖಂಡ ಎಲ್ಲ. ಹೌದುವ.
ಏ ಇದೇ ಗಡಿಗೆ ಆಗೈತಿ ಪಿಂಡದ ಮೂಲ, ಇದೇ ಗಡಿಗೆ ಆಗೈತಿ ಬ್ರಹ್ಮಾಂಡವೆಲ್ಲ.
ಎಲ್ಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಮುತ್ತ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಇದೇ ಗಡಿಗೆ ಆಗೈತಿ ಈ ದರಿಯಲ್ಲ, ಇದೇ ಗಡಿಗೆ ಆಗೈತಿ ಈ ಗಿರಿಯಲ್ಲ.
ಎಲ್ಲ ಹೌದ.
ಇದೇ ಗಡಿಗೆ ಆಗೈತಿ ಈ ಧರಿಯಲ್ಲ, ಇದೇ ಗಡಿಗೆ ಆಗೈತಿ ಈ ಗಿರಿಯಲ್ಲ.
ಎಲ್ಲ ಹೌದ.
ಏ ಇದೇ ಗಡಿಗೆ ಆಗೈತಿ ಸಾವಳಿಗೆ ದಸ್ತಗೀರ ಕುಡ್ದ ಗಡಿಗೆ ನ್ಯಾಂಜ.
ಸಾವಳಿಗೆ ಸಾಲ ಎಂದಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ.